ರಾಜ್ಯ ಬಿಜೆಪಿಯಲ್ಲಿ ತಾರಕಕ್ಕೇರಿದೆ ಬಂಡಾಯ ಸಂಘರ್ಷ. ವಿಜಯೇಂದ್ರ ವಿರುದ್ಧ ದೆಹಲಿಯಲ್ಲೂ ರೆಬೆಲ್ಸ್ ಬಿಗ್ ಖೇಲ್. ರಹಸ್ಯವಾಗಿ ಕೇಂದ್ರ ನಾಯಕರೊಂದಿಗೆ ರೆಬೆಲ್ಸ್ ಮಾತುಕತೆ ನಡೆಸಿದ್ದಾರೆ. yatnal ಬಣದ ನಾಯಕರಿಂದ ವರಿಷ್ಠರ ಭೇಟಿ ಮತ್ತು ಚರ್ಚೆ ನಡೆಸಲಾಗಿದ್ದು, ಸದ್ದಿಲ್ಲದೆ ಕಾರ್ಯತಂತ್ರ ಹೆಣೆಯುತ್ತಿರೋ ರೆಬೆಲ್ ಲೀಡರ್ಸ್. ಕೇಂದ್ರ ಸಚಿವ pralhad joshi ಜೊತೆ ರೆಬೆಲ್ಸ್ಗಳ ಮಾತುಕತೆ ನಡೆದಿದ್ದು, ದೆಹಲಿಯಲ್ಲಿ ಜೋಶಿ ಭೇಟಿಯಾಗಿ ನಾಯಕರು ಸಮಾಲೋಚನೆ ನಡೆಸಿದ್ದಾರೆ. ಇನ್ನು ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಬಿವಿ ನಾಯಕ್ ಭೇಟಿಯಾಗಿದ್ದಾರೆ. ರಾಜ್ಯ ಬಿಜೆಪಿಯೊಳಗಿನ ಆಂತರಿಕ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಕೇಂದ್ರದ ನಾಯಕರು ರಾಜ್ಯದ ಕಡೆ ಗಮನ ಹರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ದೆಹಲಿಯಲ್ಲಿ yatnal ಟೀಮ್ ಭೇಟಿಯಾಗಿದ್ದು ಯಾರನ್ನ? ಎಕ್ಸ್ಕ್ಲೂಸಿವ್ ಫೋಟೋ ಒಂದು ರಿವೀಲ್ ಆಗುತ್ತಿದ್ದು, ರಾಜ್ಯ ಬಿಜೆಪಿಯಲ್ಲಿ ತಾರಕಕ್ಕೇರಿದ ಬಂಡಾಯ ಸಂಘರ್ಷ. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ಜೋರಾಗಿ ಕೇಳಿಬರುತ್ತಿದ್ದು, ವಿಜೇಂದ್ರ ವಿರುದ್ಧ ದೆಹಲಿಯಲ್ಲೂ ರೆಬೆಲ್ಸ್ ಬಿಗ್ ಕೇಲಾಡ್ತಾ ಇದ್ದಾರೆ. ರಹಸ್ಯವಾಗಿ ಕೇಂದ್ರ ನಾಯಕರೊಂದಿಗೆ ರೆಬೆಲ್ಸ್ ಮಾತುಕತೆ ನಡೆಸಿದ್ದು, yatnal ಬಣದ ನಾಯಕರಿಂದ ವರಿಷ್ಠರ ಭೇಟಿ ಮತ್ತು ಚರ್ಚೆ ನಡೆಸಲಾಗಿದ್ದು, ಸದ್ದಿಲ್ಲದೆ ಕಾರ್ಯತಂತ್ರ ಹೆಣೆಯುತ್ತಿರುವ ರೆಬೆಲ್ಸ್ ಲೀಡರ್ಸ್. ಇನ್ನು ಕೇಂದ್ರ ಸಚಿವ pralhad joshi ಜೊತೆ ರೆಬೆಲ್ಸ್ಗಳ ಮಾತುಕತೆ ನಡೆಸಿದ್ದು, ದೆಹಲಿಯಲ್ಲಿ ಜೋಶಿ ಭೇಟಿಯಾಗಿ ನಾಯಕರ ಸಮಾಲೋಚನೆ ನಡೆಸಲಾಗಿದೆ. ಇನ್ನು ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಬಿವಿ ನಾಯಕ್ ಈ ಎಲ್ಲ yatnal ಟೀಮ್ ಭೇಟಿಯಾಗಿದ್ದಾರೆ. ರಾಜ್ಯ ಬಿಜೆಪಿಯೊಳಗಿನ ಆಂತರಿಕ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದ್ದು, ಕೇಂದ್ರದ ನಾಯಕರು ರಾಜ್ಯದ ಕಡೆ ಗಮನ ಹರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಕೇಂದ್ರ ಸಚಿವ pralhad joshi ಜೊತೆ ರೆಬೆಲ್ಸ್ಗಳು ಮಾತುಕತೆ ನಡೆಸಿದ್ದು, ದೆಹಲಿಯಲ್ಲಿ ಜೋಶಿ ಅವರನ್ನ ಭೇಟಿಯಾಗಿ ನಾಯಕರು ಸಮಾಲೋಚನೆ ನಡೆಸಿದ್ದಾರೆ. ರಹಸ್ಯವಾಗಿ ಕೇಂದ್ರ ನಾಯಕರೊಂದಿಗೆ ರೆಬೆಲ್ಸ್ ಮಾತುಕತೆ ನಡೆಸಿದ್ದು, yatnal ಬಣದ ನಾಯಕರಿಂದ ವರಿಷ್ಠರ ಭೇಟಿ ಮತ್ತು ಚರ್ಚೆ ನಡೆಸಲಾಗ್ತಾ ಇದೆ. ಸದ್ದಿಲ್ಲದೆ ಕಾರ್ಯತಂತ್ರವನ್ನ ಹೆಣೆಯುತ್ತಿರೋ ರೆಬೆಲ್ಸ್ ಲೀಡರ್ಸ್. ದೆಹಲಿಯಲ್ಲಿ ಜೋಶಿ ಭೇಟಿಯಾಗಿ ನಾಯಕರು ಸಮಾಲೋಚನೆ ನಡೆಸಿದ್ದಾರೆ. ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಸೇರಿದಂತೆ ಮಾಜಿ ಸಂಸದ ಬಿವಿ ನಾಯಕ್ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಸಮಾಲೋಚನೆ ನಡೆಸಿದ್ದಾರೆ pralhad joshi ಅವರೊಟ್ಟಿಗೆ. ಇನ್ನು ರಾಜ್ಯ ಬಿಜೆಪಿಯೊಳಗಿನ ಆಂತರಿಕ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದ್ದು, ಕೇಂದ್ರದ ನಾಯಕರು ರಾಜ್ಯದ ಕಡೆ ಗಮನ ಹರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಸದ್ದಿಲ್ಲದೆ ಕಾರ್ಯತಂತ್ರವನ್ನು ಹೆಣೆಯುತ್ತಿರುವ ರೆಬೆಲ್ಸ್ ಟೀಮ್. ಕೇಂದ್ರ ಸಚಿವ pralhad joshi ಜೊತೆ ರೆಬೆಲ್ಸ್ಗಳ ಮಾತುಕತೆ ಜೋರಾಗಿದೆ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಜೋರಾಗಿ ಕೇಳಿ ಬರುತ್ತಿದ್ದು, ತಾರಕಕ್ಕೇರ್ತಾ ಇದೆ ಬಂಡಾಯದ ಸಂಘರ್ಷ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ದೆಹಲಿಯಲ್ಲೂ ರೆಬೆಲ್ಸ್ ಬಿಗ್ ಕೇಲಾಡ್ತಾ ಇದ್ದಾರೆ. ರಹಸ್ಯವಾಗಿ ಕೇಂದ್ರ ನಾಯಕರೊಂದಿಗೆ ರೆಬೆಲ್ಸ್ ಮಾತುಕತೆ ಸಮಾಲೋಚನೆ ನಡೆಸಿದ್ದಾರೆ. ಇನ್ನು yatnal ಬಣದ ನಾಯಕರಿಂದ ವರಿಷ್ಠರ ಭೇಟಿ ಮತ್ತು ಚರ್ಚೆ ನಡೆಸಲಾಗಿದ್ದು, ಸದ್ದಿಲ್ಲದೆ ಕಾರ್ಯತಂತ್ರವನ್ನು ಹೆಣೆಯುತ್ತಿದ್ದಾರೆ. ಕೇಂದ್ರ ಸಚಿವ pralhad joshi ಜೊತೆ ರೆಬೆಲ್ಸ್ಗಳ ಮಾತುಕತೆ ನಡೆಸಿದ್ದು, ಇನ್ನು ದೆಹಲಿಯಲ್ಲಿ ಜೋಶಿ ಭೇಟಿಯಾಗಿ ನಾಯಕರು ಸಮಾಲೋಚನೆ ನಡೆಸಿದ್ದಾರೆ.